ಸೋಮವಾರ ಶಿರಸಿಯ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಡೆಯದಿದ್ದರಿಂದ ಕೇಂದ್ರದಿಂದ ಬರಬೇಕಾದ ಮೂರು ಸಾವಿರ ಕೋಟಿ ರೂಪಾಯಿಯನ್ನು ತಡೆಹಿಡಿಯಲಾಗಿದೆ. ಕರ್ನಾಟಕದಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಸಕಾಲಕ್ಕೆ ನಡೆಯದೇ ಇರುವುದರಿಂದ ಅಧಿಕಾರ ವಿಕೇಂದ್ರೀಕರಣದ ಮೂಲ ಉದ್ದೇಶ ಹಾಳಾಗಿದೆ. ಸರ್ಕಾರ ಆದಷ್ಟು ಬೇಗ ಚುನಾವಣೆ ನಡೆಸಿ ಹಣ ಬಿಡುಗಡೆ ಮಾಡಬೇಕು. ಆ ಮೂಲಕ ಪಂಚಾಯತ್ ಮಟ್ಟದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ವಿನಿಯೋಗಿಸಬೇಕೆಂದು ಆಗ್ರಹಿಸಿ ಒಕ್ಕೂಟದ ಪ್ರಮುಖರು ಸಹಾಯಕ ಆಯುಕ್ತರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರ. ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದಿಂದ ಇವತ್ತು ನಾವು ತಾಲೂಕ್ ಪಂಚಾಯತಿಗೆ, ಇ ಒ ಅವರಿಗೆ ಹಾಗೂ ನಮ್ಮ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಕೊಟ್ಟು ಇವತ್ತಿಗೆ ಇಲ್ಲಿ ಪತ್ರಿಕಾಗೋಷ್ಠಿಗೆ ಬಂದಿದ್ದೀವಿ. ಕೆಲವು ಮುಖ್ಯ ವಿಷಯಗಳನ್ನು ಇಟ್ಟುಕೊಂಡು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಮೊದಲನೇದಾಗಿ ಹದಿನೈದನೇ ಹಣಕಾಸಿನ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹದಿನೈದನೇ ಹಣಕಾಸಿನ ಕ್ರಿಯಾ ಯೋಜನೆಯನ್ನು ನಾವು ಎಲ್ಲ ಗ್ರಾಮ ಪಂಚಾಯತಿಯವರು ಮಾಡಿ ಅನು ಅನುಮೋದನೆ ಪಡೆದಿದ್ದೇವೆ. ಆದರೆ ಆ ಕೆಲಸ ನಮಗೆ ಪ್ರಾರಂಭಿಸಲು ಸಾಧ್ಯ ಆಗ್ತಿಲ್ಲ. ಕಾರಣ ಅಂದರೆ ಆ ಹೆಡ್ಡಲ್ಲಿ ದುಡ್ಡಿಲ್ಲ, ಕೇಂದ್ರ ಸರ್ಕಾರ ಅದಕ್ಕಿನ್ನೂ ದುಡ್ಡು ಹಾಕಲಿಲ್ಲ ಅನ್ನೋದು ವಿಷಯ. ಆದರೆ ಅದಕ್ಕೊಂದು ಸಣ್ಣ ಪ್ರಾಬ್ಲಮ್ ಇದೆ. ಕೇಂದ್ರ ಸರ್ಕಾರ ಏನು ಹೇಳ್ತಿದೆ ಅಂತಂದರೆ, ಮುಖ್ಯವಾಗಿ ಇಲ್ಲಿ ಆಗಬೇಕಾಗಿರುವಂಥ ಎರಡು ಮುಖ್ಯ ಕೆಲಸ, ಅದು ಅಧಿಕಾರಿಗಳಿಂದ ಆಗಬೇಕಾದಂಥ ಮುಖ್ಯ ಕೆಲಸ ಏನಂದರೆ G G P D P. ನಮ್ಮ ಗ್ರಾಮ ಕೆಲವೊಂದು ವಾರ್ಷಿಕ ಯೋಜನೆ ಮಾಡಿ ಅವರು ಅದನ್ನು ಅಪ್ಲೋಡ್ ಮಾಡಬೇಕು. ಇನ್ನೂ ಒಂದು ಹದಿಮೂರು ಪಂಚಾಯತಿಗಳಿಂದ ಬರುವಂಥ ಬರೋದು ತಡೆ ಇದೆ. ಅದ್ರ ಸಲುವಾಗಿ ಇನ್ನೂ ಅಪ್ಲೋಡ್ ಆಗದೆ ಇರೋದ್ರಿಂದ ಅದೊಂದು ಕಾರಣ. ಅದ್ರ ಜೊತೆಯಲ್ಲಿ ಆಡಿಟ್ ರಿಪೋರ್ಟ್ ಅದನ್ನು ಕಂಪ್ಲೀಟ್ ಮಾಡಿ, ಆಡಿಟ್ ರಿಪೋರ್ಟ್ ಕಂಪ್ಲೀಟ್ ಮಾಡಿ ಅದನ್ನು ಏನು ಗೌರ್ಮೆಂಟ್ ಅಪ್ಲೋಡ್ ಮಾಡಬೇಕಿತ್ತು ಅದನ್ನು ಅಪ್ಲೋಡ್ ಮಾಡದೇ ಇರೋದ್ರಿಂದ ಕೇಂದ್ರ ಸರ್ಕಾರ ಅದರಷ್ಟು ಕೆಲಸ ಪೂರೈಸದೆ ಹಣ ಹಾಕಲ್ಲ. ಹಣ ಹಾಕುವವರೆಗೆ ನಮ್ಮ ಗ್ರಾಮ ಪಂಚಾಯತಿಯೊಳಗೆ ಬಹುಮುಖ್ಯವಾಗಿ ನಮಗೆ ಹದಿನೈದನೇ ಹಣಕಾಸಿಂದೇ ದುಡ್ಡಿನ ಅವಶ್ಯಕತೆ ಇರೋದು. ಯಾಕೆಂತಂದ್ರೆ ನಾವು ಅದನ್ನು ಕ್ರಿಯೋಜನೆ ಮಾಡಿ ನಮ್ಮ ದೊಡ್ಡ ದುಡ್ಡು ಸಿಗೋದೇ ನಮಗೆ ಹದಿನೈದನೇ ಹಣಕಾಸು. ಪ್ರತಿಯೊಂದು ಗ್ರಾಮ ಪಂಚಾಯತಿ ಹದಿನೈದನೇ ಹಣಕಾಸಿನ ಯೋಜನೆಯ ಹಣನೇ ನಂಬ್ಕೊಂಡಿದೆ. ಆ ಹಣ ಆದಷ್ಟು ಬೇಗ ಬಿಡುಗಡೆ ಆಗಲಿಕ್ಕೆ ಈ ಅಧಿಕಾರಿಗಳು ಈ ಥರ ಒಂದು ನಿರ್ಲಕ್ಷ್ಯ ತೋರಿಸದೆ ಆದಷ್ಟು ಬೇಗ ಆ ಪ್ರೊಸೆಸಿಂಗ್ ಇರುವಂಥ ಎಲ್ಲ ಬಾಕಿ ಇರುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಅವರು ಕಂಪ್ಲೀಟ್ ಮಾಡಿ ಅಪ್ಲೋಡ್ ಮಾಡಿ ಕೇಂದ್ರ ಸರ್ಕಾರದಿಂದ ಬ ಹಣ ಬರುವಂಗೆ ಮಾಡಿ ನಮಗೆ ವರ್ಕ್ ಸ್ಯಾಂಕ್ಷನ್ ಕೊಡಬೇಕು. ಒಂದು ವೇಳೆ ಅದು ಲೇಟ್ ಆಗ್ತದೆ ಅಂದ್ರೆ ಅನ್ನೋದಿದ್ದರೆ ನಮಗೆ ಈಗ ವರ್ಕ್ ಆರ್ಡರ್ ಕೊಡಲಿಕ್ಕೆ ಯಾವುದೇ ತಡೆಯನ್ನು ಮಾಡಬಾರ್ದು. ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ, ಯಾಕಂದ್ರೆ ನಾವೀಗ ಅನುಮೋದನೆ ಪಡೆದು ತುಂಬ ತಿಂಗಳುಗಳಾಯಿತು, ಆದರೆ ಇನ್ನೂ ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಅದ್ರ ಸಲುವಾಗಿ ಆದಷ್ಟು ಬೇಗ ಇದ್ರ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ಕೋಬೇಕು ಅನ್ನೋದ್ರ ಅನ್ನೋದ್ರ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.